ಬೋಧಿದತ್ತ ಬಂತೇಜಿಯವರು ಪಂಚಶೀಲ ಮೈತ್ರಿ ಯಾತ್ರೆ ನಡೆಸುತ್ತಿದ್ದು, ಇದರ ಪ್ರಯುಕ್ತ ನಗರದ ಜಿಲ್ಲಾ ಪಂಚಾಯಿತಿ ಮುಂಭಾಗದಲ್ಲಿ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪಂಚಶೀಲ ಮೈತ್ರಿ ಯಾತ್ರೆಗೆ ಚಾಲನೆ ನೀಡಿದರು.
ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ ಅಂಬೇಡ್ಕರ್ ಜೈ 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 ಭೀಮ್, ಜೈ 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 ಜೈ.
ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೋಧಿ ಬಿಕ್ಕುಣಿಗಳ ನೇತೃತ್ವದಲ್ಲಿ ಮತ್ತು ಪೌರಕಾರ್ಮಿಕರ ನೇತೃತ್ವದಲ್ಲಿ ಪಂಚಶೀಲ ಮೈತ್ರಿ ಯಾತ್ರೆಗೆ ಚಾಲನೆ ನೀಡಲಾಯಿತು.
ನೆರೆದಿರುವ ಬಿಕ್ಕುಣಿ ಬಿಕ್ಕು ಸಂಘಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ಈ ದಿನ Chikmagalur ನಗರದ ನಮ್ಮ ಎಲ್ಲ ತಾಯಂದಿರು, ಬಿಕ್ಕುಣಿ ಸಂಘ ಮತ್ತು ಎಲ್ಲರೂ ಸೇರಿ ಈ ಪಂಚಶೀಲ ಮೈತ್ರಿ ಯಾತ್ರೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಆಯುಕ್ತರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪಂಚಶೀಲ ಮೈತ್ರಿ ಯಾತ್ರೆ ಈ ಕ್ಷಣದಿಂದ ಪ್ರಾರಂಭವಾಗುತ್ತೆ. ಸುತ್ತಮುತ್ತಲಿನ ಹಳ್ಳಿಗಳು ಮತ್ತು ನಗರ ಭಾಗದಲ್ಲಿ ಈ ಮೈತ್ರಿ ಯಾತ್ರೆ ಸಂಚರಿಸುತ್ತಾ ಭಗವಾನ್ ಬುದ್ಧರು ಬೋಧಿಸಿರುವಂತ ಶಾಂತಿ, ಮೈತ್ರಿ, ಕರುಣೆ, ಸಮಾಧಾನ ಮತ್ತು ಭಗವಾನ್ ಬುದ್ಧರ ಜ್ಞಾನ ಇವೆಲ್ಲವನ್ನು ಜನರಿಗೆ ಬಹಳ ಸರಳವಾಗಿ ತಿಳಿಸುತ್ತಾ ಇಡೀ Chikmagalur ಜಿಲ್ಲೆಯ ಎಲ್ಲ ಜನರು ಯಾವುದೇ ಧರ್ಮ, ಜಾತಿ, ಭಾಷೆ ಯಾವುದೇ ಭೇದವಿಲ್ಲದೆ ಒಗ್ಗಟ್ಟಾಗಿ ಒಟ್ಟಾಗಿ ನಡೆಸುವಂತ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಇವತ್ತಿಂದ ಪ್ರಾರಂಭವಾಗಿ ಬರುವ ಭಾನುವಾರ ಆರನೇ ತಾರೀಕುವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ. ಆರನೇ ತಾರೀಕು ಒಂದು ದಿನದ ಸಂಪೂರ್ಣ ಧ್ಯಾನ ಶಿಬಿರ ಬರುತ್ತೆ. ಆ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಳ್ಳುತ್ತಾ ಮೈತ್ರಿ ಧ್ಯಾನ, ಕರುಣಾ ಧ್ಯಾನ, ಆನಾಪಾನಸತಿ ಧ್ಯಾನ, ವಿಪಸ್ಸನ ಧ್ಯಾನ ಇತ್ಯಾದಿ ಭಗವಾನ್ ಬುದ್ಧರು.
ಮೇಸ್ತ್ರಿಗಳು ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೂ ಮತ್ತು ನಗರಸಭೆಯ ಆಯುಕ್ತರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ನಾವೆಷ್ಟೊಂದು ಸಂಕಷ್ಟದಲ್ಲಿ ಈ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಯಾರೂ ಕೂಡ ಪೀಸ್ಫುಲ್ ಆಗಿಲ್ಲ. ಒಂದಲ್ಲ ಒಂದು ಕಾರಣಕ್ಕಾಗಿ ನಮ್ಮೆಲ್ಲ ಮಾನಸಿಕ ಸ್ಥಿತಿಯನ್ನ ನಾವು ಸ್ಥಗಿತಗೊಳಿಸ್ಕೊಂಡಿದ್ದೀವಿ, ಅಲ್ಲೋಲ ಕಲ್ಲೋಲ ಮಾಡ್ಕೊಂಡಿದ್ದೀವಿ. ಇದಕ್ಕೆಲ್ಲ ಒಂದು ಚಿಕಿತ್ಸೆಯ ರೂಪದಲ್ಲಿ ನಮಗೆ ಬರುವಂತದ್ದು ಬುದ್ಧ ಧಮ್ಮ, ಬುದ್ಧನ ತತ್ವಗಳು. ಬುದ್ಧನ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಮಾಜಕ್ಕೆ ಕೊಂಡೊಯ್ಯುವಂತ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ಇದರ ಮೂಲಕ ನಮ್ಮ ಅಭಿವೃದ್ಧಿಯನ್ನು ನಾವು ಸಾಧಿಸಬೇಕಾಗುತ್ತೆ. ಎಲ್ಲ ಕೆಟ್ಟದ್ದನ್ನ ಬಿಟ್ಟು ಒಳ್ಳೆಯದನ್ನ ಒಪ್ಪಿಕೊಳ್ಳುವಂತ ಆಲೋಚನೆ ನಮ್ಮಲ್ಲಿ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಬೋಧಿದತ್ತ ಬಂತೇಜಿಯವರು ಮಾತನಾಡಿ, ಸಮಸಮಾಜ ನಿರ್ಮಾಣ ಮಾಡಲು ಈ ಯಾತ್ರೆಯನ್ನು ಕೈಗೊಂಡಿದ್ದೇವೆ ಎಂದು ತಿಳಿಸಿದರು.
ದಿನ ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ದೀರಿ. ಈ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ Chikmagalur ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಜೈ ಭೀಮ್ ಆರ್ಮಿಯ ಎಲ್ಲ ಮುಖಂಡರುಗಳು, ಮತ್ತು ಇದೆಲ್ಲದಕ್ಕೂ ಮುಖ್ಯವಾಗಿ ಕಾರಣೀಭೂತರಾದ ನಮ್ಮ ಮಹಾತೇರ ಬೋಧಿದತ್ತ ಬಂತೇಜಿಯವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು ಇವತ್ತು. ಮತ್ತು ನಮ್ಮ ತಿಸಾ ಬಂತೇಜಿಯವರು ಈ ದಿನ ಈ ಕಾರ್ಯಕ್ರಮದ ನಮ್ಮ ಭಿಕ್ಷುಣಿ ಸಂಘದ ನವ ಭಿಕ್ಷುಣಿ ಸಂಘದ ಒಂದು ಅಧ್ಯಕ್ಷತೆ ವಹಿಸಿಕೊಂಡಂಥ ಗೌತಮಿ ಮಾತಾಜಿಯವರು, ನಮ್ಮ Karnataka ದ ಬೌದ್ಧ ಭಿಕ್ಷುಣಿ ಸಂಘದ ಒಂದು ಅಧ್ಯಕ್ಷೆ. ಯಾಕೆ ಅಂದರೆ ಇವತ್ತು ಒಂದು ಉಪಸಂಪದ ತಗೊಂಡು ನಮಗಿನ್ನ ಹಿರಿಯ ಮಾತಾಜಿ ಆಗಿರೋದ್ರಿಂದ ನಾವೆಲ್ಲ ಆಯ್ಕೆ ಮಾಡಿ ಇವ್ರನ್ನ ಒಂದು ಭಿಕ್ಷುಣಿ ಸಂಘದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೀವಿ ಬೀದರ್ನಲ್ಲಿ. ಹಾಗಾಗಿ ಇವತ್ತು ಅವರು ಇದಕ್ಕೆ ಅರ್ಹರು ಅಂತ ಹೇಳಿ ನಾವು ಇವತ್ತು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನಿಮ್ಮನ್ನೆಲ್ಲ ಕುರಿತು ಒಂದೆರಡು ಮಾತಾಡ್ತಾರೆ.
ಬಂಧುಗಳೇ, ನಾವು ಇದನ್ನು ಇಲ್ಲಿಗೆ ನಿಲ್ಲಿಸಬಾರ್ದು. ಮುಂದಕ್ಕೆ ನಾವು ಎಲ್ಲೇ ಒಂದು ಜಾಗ, ಎಲ್ಲೇ ಒಂದು ವಿಹಾರ, ಎಲ್ಲವನ್ನೂ ನಾವು ದಿನದಿಂದ ದಿನಕ್ಕೆ ನಾವು ಅದನ್ನ ಸಾಧನೆಯಿಂದ, ಪ್ರಯತ್ನದಿಂದ, ಛಲದಿಂದ, ಎಚ್ಚರಿಕೆಯಿಂದ, ಆಲೋಚನೆಯಿಂದ ನಾವೆಲ್ಲರೂ ಮಾಡಬೇಕಾಗಿದೆ ಬಂಧುಗಳೇ. ಆದ್ದರಿಂದ ಈ ಒಂದು ಯಶಸ್ಸು ಮುಂದುವರಿಲಿ, ಯಶಸ್ವಿಯಾಗಲಿ. ಈ Chikmagalur ಆ ಒಂದು ಡಿಸ್ಟ್ರಿಕ್ಕಿಗೆ ಆ ಹೆಮ್ಮರವಾಗಿ ಬೆಳೆಯಲಿ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಿಸ್ತೀನಿ.
ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆ ಮುಖಂಡರು, ಬೌದ್ಧ ಧರ್ಮದ ಮುಖಂಡರು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.